ಡಾಕ್ಟರ್, ನಾವು ಗಂಟುಗಳ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದೌದು.
ಈ ಸ್ಕಿನ್ ಮೇಲ್ಗಡೆ ನಾರ್ಮಲ್ ಆಗಿ ಗಂಟಾಗಿರುತ್ತೆ, ಬಟ್ ಅದು ಯಾವ್ದು ನೋವು ಬರ್ತಾ ಇರೋದಿಲ್ಲ, ಮತ್ತೆ ಅದನ್ನ ಬೆಳವಣಿಗೆ ಆಗ್ತಾ ಇದೆ ಅಂತನೂ ಏನು ಅನ್ಸೋದಿಲ್ಲ.
ಹ್ಞೂ ಹೌದು.
ಅಂಥವಕ್ಕೆ ಏನು ಗಂಟು ಅಂತ ಅಂತೀವಿ, ಅದಕ್ಕೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆಯಾ?
ಅದೇ ಅದು ಏನು ತೊಂದರೆನೂ ಕೊಡದೇ ಇದ್ದರೆ ಹಾಗೆ ಬಿಡ್ಬೋದು.
ಓಕೆ
ಆದರೆ ಅವುಗಳು ತೊಂದರೆ ಕೊಡೋದಕ್ಕೆ ಶುರು ಮಾಡಿದಾಗ ಅದನ್ನು ಬಯಾಪ್ಸಿ ಮಾಡಿ ನೋಡಬೇಕಾಗ್ತದೆ, ಏನು ಈ ಗಂಟು ಅಂತ.
ಓಕೆ ಅಂದರೆ ಗಂಟಿಂದ ಇತ್ತಿತ್ತು.
ಹೌದು, ಬಯಾಪ್ಸಿ ಸಣ್ಣ ಸೂಜಿ ಮುಖಾಂತರನೂ ಎಫ್ ಎನ್ ಎ ಸಿ ಮಾಡ್ಬೋದು, ಅಥವಾ ಚಿಕ್ಕ ಗಂಟಿದ್ರೆ ಅದನ್ನೇ ತೆಗೆದ್ಬಿಟ್ಟು ಸಂಪೂರ್ಣವಾಗಿ ಚಿಕ್ಕ ಇದಕ್ಕೆ ಕಳಿಸ್ಬಿಡ್ಬೋದು.
ಓಕೆ ಓಕೆ ಚೆಕ್ ಮಾಡಿ ನೋಡ್ಬೋದು. Okay
ಎಕ್ಸೆಷನ್ ಬಯಾಪ್ಸಿ ಅಂತೀವಿ. ಎರಡು ಕೆಲಸ ಹೋಗ್ತದೆ. ಒಂದು ತೆಗ್ದಂಗೂ ಆಯಿತು, ತೆಗೆದು ಅದನ್ನು ಗಂಟನ್ನು ಪರೀಕ್ಷೆಗೆ ಕಳಿಸಿದಾಗ ಅದು ಯಾವ ಗಂಟು ಅನ್ನೋದು ಗೊತ್ತಾಗುತ್ತೆ.
okay okay
ಅದೇನಾದ್ರು ಕ್ಯಾನ್ಸರ್ ಅಂತ ಬಂದರೆ ಆವಾಗ ರೇಡಿಯೇಷನ್ ಕೊಡಬೇಕಾಗತ್ತೆ.
ಓಕೆ
ಅಥವಾ ಅದು ಇನ್ಫೆಕ್ಷನಿಂದ ಬಂದಿತ್ತು ಅಂತ ಏನಾದರೂ ಗೊತ್ತಾದರೆ ಅದಕ್ಕೆ ಸರಿಯಾದ ಆ್ಯಂಟಿವೈರಲ್ ಟ್ಯಾಬ್ಲೆಟ್ಟು ಅಥವಾ ಜೆಲ್ನ ಲೇಪನಗಳನ್ನು ಕೊಡಬೇಕಾಗತ್ತೆ.
okay
ಅಥವಾ ಇನ್ನೇನಾದ್ರೂ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಏನಾದರೂ ಬಂದರೆ ಆಗ ಆ್ಯಂಟಿಬಯೋಟಿಕ್ಸನ್ನು ಕೊಡಬೇಕಾಗತ್ತೆ.
okay.